ಸಂಕ್ರಾಂತಿಗೆ ಸೂರ್ಯ ರಶ್ಮಿ ಸ್ಪರ್ಶಿಸುವ ಗವಿ ಗಂಗಾಧರ. ಗವಿ ಗಂಗಾಧರೇಶ್ವರ ದೇವಾಲಯ ಬೆಂಗಳೂರಿನ ಗವಿಪುರ ಗುಟ್ಟಹಳ್ಳಿಯಲ್ಲಿದೆ. ಭಾರತದಲ್ಲಿರುವ ಕೆಲವೇ ಕೆಲವು ಪ್ರಾಚೀನ ಗುಹಾಂತರ ದೇವಾಲಯಗಳಲ್ಲಿ ಗವಿ ಗಂಗಾಧರೇಶ್ವರ ದೇವಸ್ಥಾನವು ಒಂದು. ಇಲ್ಲಿ ಮಕರ ಸಂಕ್ರಾಂತಿಯ ದಿನ ಸಂಜೆ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗದ ಮುಂದಿರುವ ನಂದಿಯ ಕೊಂಬಿನಿಂದ ಹಾದು ಹೋಗಿ ಶಿವಲಿಂಗವನ್ನು ಸ್ಪರ್ಶಿಸುತ್ತವೆ. ಈ ವಿಸ್ಮಯವನ್ನು ಕಣ್ಣು ತುಂಬಿಕೊಳ್ಳಲು ಸಾವಿರಾರು ಮಂದಿ ಆಗಮಿಸುತ್ತಾರೆ. ಇದು ಎಲ್ಲಿದೆ ಅಂದರೆ ಬೆಂಗಳೂರು ನಗರದ ಬಸವನಗುಡಿ ಪಕ್ಕದಲ್ಲಿರುವ ಗವಿಪುರ ಗುಟ್ಟಳ್ಳಿಯಲ್ಲಿ ಗವಿ ಗಂಗಾಧರೇಶ್ವರ ದೇವಾಲಯ ಇದೆ. ಹೋಗುವುದು ಹೇಗೆ ಅಂದರೆ, ಬೆಂಗಳೂರು ಕೇಂದ್ರ ಭಾಗದ ಮೆಜೆಸ್ಟಿಕ್ಕಿನಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿರುವ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ತಲುಪುವುದು ಸುಲಭ. ಮೆಜೆಸ್ಟಿಕ್ಕಿನಿಂದ ಸ್ವಂತ ವಾಹನ, ಟ್ಯಾಕ್ಸಿ, ಆಟೋ ಮೂಲಕ ಬಸವನಗುಡಿ ರಸ್ತೆಯಲ್ಲಿ ನೇರವಾಗಿ ಗವಿ ಗಂಗಾಧರೇಶ್ವರ ದೇವಾಲಯವನ್ನು ತಲುಪಬಹುದು. ಬೆಂಗಳೂರಿಗರೇ, ಒಂದು ಬಾರಿ ಗವಿ ಗಂಗಾಧರೇಶ್ವರನ ಕೃಪೆಗೆ ಪಾತ್ರರಾಗಲು ದೇವಸ್ಥಾನಕ್ಕೆ ಹೋಗಿ ಬನ್ನಿ.